ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ ಯಥಾಸ್ಥಿತಿ ಮಾಮೂಲಿ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಸೊ ಹಿಂದಿನ ದಿನವೇ ಇಡ್ಲಿ ಮಾಡಬೇಕು ಅಂತ ಹೇಳಿ, ಇಡ್ಲಿ ಎಲ್ಲ ಮಾಡಬೇಕಂದ್ರೆ ಹಿಂದಿನ ದಿನನೇ ರೆಡಿ ಮಾಡಿಡಬೇಕಲ್ಲ. ಸೊ ಹಾಗಾಗಿ ಉದ್ದಿನಬೇಳೆ, ರೈಸು ಮತ್ತು ಸ್ವಲ್ಪ ಮೆಂತೆ ಎಲ್ಲ ನೆನೆಸಿದ್ದೆ. ಸೊ ಅದನ್ನ ರುಬ್ಕೊಂಡು ರವೆ ಎಲ್ಲ ಕಲಸಿಟ್ಟೆ. ಈ ರವೆ ಜೊತೆಗೆ ಕಡಲೆಬೇಳೆ ಹಾಕೋದು ನಮ್ಮ ಅತ್ತೆ ಹಾಕ್ತಾರೆ. ಒಂದೊಂದು ತುತ್ತು ತಿನ್ನಬೇಕಾದ್ರೂ ಕಡಲೆಬೇಳೆ ಟೇಸ್ಟ್ ಬಂದರೆ ಒಂಥರ ಚೆನ್ನಾಗಿರುತ್ತಲ್ಲ ಅಂಥೇಳಿ. ಸೊ ಅದೆಲ್ಲ ರೆಡಿ ಮಾಡಿಟ್ಟೆ. ಇಡ್ಲಿಗೆ ಸಾಂಬಾರು ಮಾಡೋಣ ಅಂಥೇಳಿ ತೊಗರಿಬೇಳೆ, ಯಾವುದೋ ತರಕಾರಿ ಜಾಸ್ತಿ ಇರಲಿಲ್ಲ, ಹಾಗಾಗಿ ಹೆಸರುಬೇಳೆ, ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು, ನವಿಲು ಕೋಸು ಇತ್ತು. ಸೊ ನವಿಲು ಕೋಸು ಜೊತೆಗೆ ಒಂದು 4 ಬೀನ್ಸ್ ಹಾಕೋಣ, ಇಡ್ಲಿಗೆ ಚೆನ್ನಾಗಾಗುತ್ತೆ ಅಂಥೇಳಿ. ಸೊ 4 ಬೀನ್ಸು ಮತ್ತು ನವಿಲು ಕೋಸು, ಪಾಲಕ್ ಸೊಪ್ಪನ್ನ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಮತ್ತು ತೊಗರಿಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಜೊತೆ ಹೆಸರುಬೇಳೆ ಹಾಕಿದರೆ ಒಂಥರ ಹೆಸರುಬೇಳೆ ಚೆನ್ನಾಗಿ ಕಲಸ್ದಂಗೆ ಆಗಿಬಿಡುತ್ತಲ್ಲ, ಮಳಲು ಮಳಲು ಚೆನ್ನಾಗಾಗುತ್ತೆ ಸಾಂಬಾರು ಇಡ್ಲಿಗೆ ಅಂಥೇಳಿ ಜೊತೆಗೆ ಸ್ವಲ್ಪ ಹೆಸರುಬೇಳೆ ಹಾಕಿದ್ದೆ. ಸೊ ಚೆನ್ನಾಗಿ ಇಲ್ಲಿರೋ ಸೊಪ್ಪನ್ನ ಒಂದು ಸ್ವಲ್ಪ ಹೊತ್ತು ಉಪ್ಪಲ್ಲಿ ನೆನೆಸಿಡೋದು ಬೆಸ್ಟು ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪಲ್ಲಿ ನೆನೆಸಿಟ್ಟಿದ್ದೆ ಒಂದೆರಡು ಮೂರು ಸಲ ತೊಳೆದು. ಅದಾದಮೇಲೆ ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಸೊ ನನ್ನ ಡೈಲಿ ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋ ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತು. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಪಾಲಕ್ ಸೊಪ್ಪು ತುಂಬ ಒಳ್ಳೆಯದಲ್ಲ, ತುಂಬ ವಿಟಮಿನ್ಸ್ ಇರುತ್ತೆ ಅಂಥೇಳಿ ಆದಷ್ಟು ಪಾಲಕ್ ಸೊಪ್ಪನ್ನೇ ಯೂಸ್ ಮಾಡೋದು, ಪಾಲಕ್ ಮೆಂತೆ ಸಾಂಬಾರಿಗೆ ನಾನು. ಸೊ ಹಾಗಾಗಿ ನವಿಲು ಕೋಸು, ಬೀನ್ಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ನಲ್ಲ, ಅದಾದ ತಕ್ಷಣ ಸೊಪ್ಪನ್ನ ಹಾಕಿ ಒಂದು 3 ಟೊಮೆಟೊ ಅದ್ರ ಜೊತೆಗೇ ಬೇಯಕ್ಕೆ ಒಂದು ಎರಡರಿಂದ 3 ವಿಷಲ್ ಹೊಡ್ಸ್ಕೊಂಡ್ರಾಯ್ತು ಅಂಥೇಳಿ ಒಂದು 3 ವಿಷಲ್ ಹೊಡ್ಸ್ಕೊಂಡೆ. ಆಮೇಲೆ ಟೊಮೆಟೊ ತೆಗೆದು ಚಿಕ್ಕ ಚಿಕ್ಕದಾಗಿ ಸಿಕ್ಕಿತ್ತು ಟೊಮೆಟೊ, ನಾಟಿ ಟೊಮೆಟೊ ತುಂಬ ಚೆನ್ನಾಗಿತ್ತು ಟೇಸ್ಟ್. ಅದೊಂಥರ ಆ್ಯಕ್ಚುಲಿ ಈ ವೀಕ್ ಫುಲ್ ಪಲ್ಯ ಆಗಲಿ ಸಾಂಬಾರಾಗಲಿ ತುಂಬ ಚೆನ್ನಾಗಾಗಿತ್ತು ನಾಟಿ ಟೊಮೆಟೊ ಸಿಕ್ಕಿದ್ದಕ್ಕೆ. ನಾಟಿನೇ ಇರುತ್ತೆ ಆ್ಯಕ್ಚುಲಿ ಈ ಥರ ಟೊಮೆಟೊ, ಬಟ್ ಇದು ಇನ್ನೂ ಪ್ಯೂವರ್ ನಾಟಿ ಅಂತ ಹೇಳ್ತಾರಂತೆ ಹಳ್ಳಿ ಕಡೆ ಸಿಕ್ಕಿದ್ದಿದ್ದು. ಹಾಗಾಗಿ ಟೊಮೆಟೊನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು, ಅದನ್ನು ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು, ಊರ ಕಡೆ ನಾನು ಸಾಂಬಾರು ಪೌಡ್ರ್ ಯೂಸ್ ಮಾಡೋದು ಹೇಳಿದ್ನಲ್ಲ, ಸಾಂಬಾರು ಪೌಡ್ರ್ ಖಾಲಿಯಾಗಿದೆ ಅಂಥೇಳಿ. ಸೊ ಅದಕ್ಕೆ ಇಲ್ಲಿ ಸಾಂಬಾರು ಪೌಡ್ರನ್ನೇ ಹಾಕಿ ಸಾಂಬಾರು ರೆಡಿ ಮಾಡಿದೆ. ಸಾಂಬಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟರಾಯ್ತು ಅಂಥೇಳಿ ಇದನ್ನ ಸೈಡಿಗೆ ಕುದಿಯೋಕೆ ಹಾಕಿ ಸಾಂಬಾರು ಪೌಡ್ರು, ಮಸಾಲೆ ಪೌಡ್ರು, ಖಾರದ ಪುಡಿ, ಉಪ್ಪು, ಬೆಲ್ಲ ಎಲ್ಲ ಹಾಕಿ ಪಕ್ಕದಲ್ಲಿ ಒಗ್ಗರಣೆ ಕೊಟ್ಟರಾಯ್ತು ಅಂಥೇಳಿ ಬೆಳಗ್ಗೆ ಫಸ್ಟ್ ಸಾಂಬಾರು ಆಗಿಬಿಟ್ರೆ ಆಮೇಲೆ ಚಟ್ನಿ ಮಾಡಿಕೊಂಡು ಇಡ್ಲಿಗೆ ಇಟ್ಟರಾಯ್ತು ಅಂತ ಅಂದ್ಕೊಂಡೆ. ಸೊ ಹಂಗಾಗಿ ಅಲ್ಲೆಲ್ಲ ಕಸ ಗಿಸ ಎಲ್ಲ ಗುಡಿಸ್ಕೊಬಂದು ಫಸ್ಟು ಅದಾದಮೇಲೆ ನಾನು ಅಡುಗೆ ಮನೆಗೆ ಬಂದಿದ್ದು.
ಸೊ ಚಟ್ನಿ ಆಮೇಲೆ ಮಾಡ್ಕೊಂಡ್ರಾಯ್ತು, ಫಸ್ಟ್ ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಸಾಂಬಾರಿಗೆ ರೆಡಿ ಮಾಡಿ ಫೈನಲಿ ಆಯಿತು. ಅದಾದ ತಕ್ಷಣ ಸಾಂಬಾರಿಗೆ ಒಗ್ಗರಣೆ ಹಾಕಿದೆ. ಥರ ಗಮ್ ಅಂತ ಚೆನ್ನಾಗಿತ್ತು ಸಾಂಬಾರು. ಸೊ ಇಡ್ಲಿಗೆ ಸಾಂಬಾರಂತೂ ರೆಡಿ ಆಯಿತು. ಸೊ ನೆಕ್ಸ್ಟ್ ಚಟ್ನಿ ಮಾಡ್ಕೋಬೇಕಲ್ಲ ಅಂಥೇಳಿ ನೋಡಿ ಸಾರು ರೆಡಿ ಆಯಿತು. ಇನ್ನು ಚಟ್ನಿಗೆ ರೆಡಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಕಾಯಿ ಚಟ್ನಿನೇ ಮಾಡಿಬಿಡೋಣ ಅಂಥೇಳಿ ಚಿಕ್ಕ ಚಿಕ್ಕದಾಗಿ ಕಾಯಿ ತುರಿಯೋಣ ಅಂತ ಹೋದೆ. ಅದು ಕಾಯಿ ತುರಿಯೋಕ್ಕೆ ಸರಿ ಬರಲಿಲ್ಲ, ಹಾಗಾಗಿ ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೆಣಸಿನ್ಕಾಯಿ, ಪುಟಾಣಿ ಅದೆಲ್ಲ ಹಾಕಿ ಇಡ್ಲಿಗೆ ಇಟ್ಬಿಡೋಣ, ಅಷ್ಟರಲ್ಲಿ ಬೇಯುತ್ತೆ. ಆಮೇಲೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ತಡಿ ಅಂಥೇಳಿ ಪಕ್ಕದಲ್ಲಿ ಸಾಂಬಾರು ಕುದೀತಾ ಇತ್ತು. ಆಮೇಲೆ ಬೆಳ್ಳುಳ್ಳಿ, ಬೆಲ್ಲ ಮತ್ತು ಅದೇ ಹೇಳಿದ್ನಲ್ಲ ಕಾಯಿ ಚಟ್ನಿಗೆ ನಾನು ಕಡಲೆ ಬೀಜ ಇಲ್ಲದೇ ಮಾಡೋದೇ ಇಲ್ಲ ಅಂತ. ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ, ಎಲ್ಲರೂ ಇಷ್ಟಪಡ್ತಾರೆ. ರಾಜು ಆಗಲಿ, ರಾಜು ಅವ್ರ ಮನೇಲಿ ಅವ್ರ ಅಮ್ಮ ಅವರೆಲ್ಲ ತುಂಬಾ ಇಷ್ಟಪಡ್ತಾರೆ, ಅವ್ರ ಅತ್ತಿಗೆನೂ ಕೂಡ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಫಸ್ಟು ನಾನು ಕಡಲೆ ಬೀಜನೇ ಹಾಕೋದು. ಸೊ ಕಡಲೆ ಬೀಜದ ಚಟ್ನಿ ಎಲ್ಲ ರೆಡಿ ಆದಮೇಲೆ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಡೋಣ, ಚೆನ್ನಾಗಾಗುತ್ತೆ ಅಂಥೇಳಿ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಇಡ್ಲಿನೂ ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು. ಸೊ ಸಾಂಬಾರು ಫೈನಲಿ ರಾಜುಗೆ ಹಾಕ್ಕೊಟ್ಬಿಡೋಣ ಫಸ್ಟು ಅಂಥೇಳಿ ಹಾಕ್ಕೊಟ್ಟೆ. ಅರ್ಜೆಂಟ್ ಅರ್ಜೆಂಟಲ್ಲಿ ತಿನ್ಕೊಂಡು ಓಡಿದ, ಲೇಟ್ ಆಗೈತೆ ಅಲ್ಲೇ ಟೈಮ್. ಇವತ್ತು ಆ್ಯಕ್ಚುಲಿ ಲೇಟಾಗಿ ಎದ್ಬಿಟ್ವಿ ಇವತ್ತು, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಅನ್ನಿಸ್ತಾ ಇತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಶೂಗೆ ಹಾಕೊಂಡು ಓಡ್ತಾ ಇದ್ದ ರಾಜು. <laughs> ಬೆಳಗ್ಗೆ ಬೆಳಗ್ಗೆ ಹಿಂಗೆ ಆಗುತ್ತೆ ಬೆಂಗಳೂರಲ್ಲಿ ಎಲ್ಲರ ಜೀವನನೂ. ಅದಾದಮೇಲೆ ಬಟ್ಟೆ ಹಾಕಬೇಕಾಗಿತ್ತು ಮಷೀನ್ಗೆ. ಸೊ ಎಲ್ಲ ಬಟ್ಟೆನೂ ಹಾಕಿದೆ. ಬಟ್ ವೈಟ್ ಬಟ್ಟೆಗಳಿದ್ವಲ್ಲ, ವೈಟ್ ಬಟ್ಟೆಗಳು ಮಷೀನಿಗೆ ಹಾಕೋದು ಬೇಡ ಅಂಥೇಳಿ, ಸೊ ವೈಟ್ ಬಟ್ಟೆ ಕೈಯಲ್ಲೇ ತೊಳೆದ್ರಾಯ್ತು ಅಂಥೇಳಿ ಈ ಮಾಮೂಲಿ ಡೈಲಿ ಹಾಕೋ ಬಟ್ಟೆಗಳನ್ನೆಲ್ಲ ಮಷೀನಿಗೆ ಹಾಕಿದ್ದೆ. ಸೊ ಮಷೀನಿಗೆ ಹಾಕಿದೆ. ಇನ್ನೊಂದೇನೆಂದರೆ ಇಲ್ಲಿ ಬಟ್ಟೆ ಒಣಗಾಕೆ ಜಾಗನೇ ಇರೋದಿಲ್ಲ. ಇವತ್ತು ಫುಲ್ ಖಾಲಿ ಇತ್ತು, ಒಬ್ಬಳೇ ಬಟ್ಟೆ ಎಲ್ಲ ಒಣಗಿ ಹಾಕಿ ಬಂದೆ. ಸೊ ಅದಾದಮೇಲೆ ವೈಟ್ ಕಲರಿನೂ ತುಂಬ ತುಂಬ ದಿನದ್ವಿದ್ದು ಕಲಿ ಕಲಿ ಆದಂಗೆ ಆಗಿಬಿಟ್ಟಿದ್ದು. ಆ್ಯಕ್ಚುಲಿ ನಾವು ಈ ಮನೆಗೆ ಬರೋದಕ್ಕಿಂತ ಮೊದಲು ಆ ಮನೇಲಿದ್ದಾಗ ಜಿರಳೆ ಭಾಳ ಆಗಿ ಆ ಜಿರಳೆಗಳಿಗೆ ಯಾವ ಬಟ್ಟೆನೂ ಸಿಕ್ಕಿಲ್ಲ, ವೈಟ್ ಬಟ್ಟೆನೇ ಸಿಕ್ಕಿದವು. ವೈಟ್ ಬಟ್ಟೆ ಮೇಲೇ ಇಷ್ಟಿಷ್ಟೇ ಇಷ್ಟಿಷ್ಟು ಗಲೀಜು ಮಾಡಿಬಿಟ್ಟಿದ್ವು. ವ್ಯಾನಿಷ್ ಒಂದು ಇರಲಿಲ್ಲ ಆ್ಯಕ್ಚುಲಿ. ಮನೆ ಡಿ ಮಾರ್ಟಿಗೆ ಹೋದಾಗ ವ್ಯಾನಿಷ್ ತೊಗೊಬಂದ್ವಿ, ಹಾಗಾಗಿ ತೊಳೆದು ಹಾಕ್ಬಿಡೋಣ ಅಂಥೇಳಿ. ಸೊ ನಿನ್ನೆ ಅದನ್ನು ಕೂಡ ಎಲ್ಲೆಲ್ಲಿ ಅದು ಕಲಿ ಇತ್ತು ನೋಡಿ, ಸೊ ಅಲ್ಲಲ್ಲಿ ಫಸ್ಟು ವ್ಯಾನಿಷ್ ಹಾಕಿ ಹಾಕಿ ಉಜ್ಜುಜ್ಜಿ ಒಂದು ಸ್ವಲ್ಪ ಸರ್ಫ್ ಒಳಗೆ ನೆನೆಸಿಟ್ಬಿಡೋಣ. ಒಂದು ಅರ್ಧ ಗಂಟೆ ನೆಂದ್ಬಿಟ್ರೆ ಸೊ ಆಮೇಲೆ ತಿಕ್ಕಕ್ಕೆ ರಿಲೀಫ್ ಆಗುತ್ತೆ ಅಂದ್ಕೊಂಡು ಫಸ್ಟ್ ಅವ್ನು ನೆನೆಸಿಟ್ಟೆ. ಅಯ್ಯೋ ದೇವರೇ, ನೆನೆಸಿಡೋದು ಒಂದು ಲೆಕ್ಕಕ್ಕೆ ಹೋಗಲಿ, ಅದು ನೆಂದ ಮೇಲೆ ಅದು ಹೋಗೋದೇ ಇಲ್ಲ. ಅದು ಕಲಿ ತಿಕ್ಕಿ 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 ಸಾಕಾಗೋಗಿದೆ, ಕೈಯೆಲ್ಲ ನೋವು ಸ್ಟಾರ್ಟ್ ಆಗಿದೆ ನೋಡಿ ನನಗಂತೂ. ಸುಮಾರಿತ್ತಲ್ಲ, ಹಂಗಾಗೆಲ್ಲ ನೆನೆಸಿಟ್ಟೆ. ಆ ಕಲೆಗಳಿಗೇ ಫಸ್ಟು ಜೊತೆ ಜೊತೆಗೇ ಅದು ಎಲ್ಲೆಲ್ಲಿದೆ ಅಲ್ಲಲ್ಲೆಲ್ಲ ವ್ಯಾನಿಷ್ ಹಾಕಿ ಹಾಕಿ ಸ್ವಲ್ಪ ತಿಕ್ಕಿ ತಿಕ್ಕಿ ನೆನೆಸಿಟ್ಟೆ.
ನೆನೆಸಿಟ್ಬಿಟ್ರೆ ಚಿಂತೆ ಇರಲ್ಲ, ಫಸ್ಟ್ ನೆಂದ್ಬಿಟ್ರೆ ಆಮೇಲೆ ತೊಳ್ಕೊಂಡ್ಬಿಡ್ಬೋದು ಅಂಥೇಳಿ. ಸೊ ಎಲ್ಲ ನೆನೆಸ್ಕೊಂಡೆ. ಬಟ್ ಯಾಕೋ ಮೋಡ ಕವಿದ ವಾತಾವರಣ ನಿನ್ನೆ. ಆ ಬಟ್ಟೆ ಒಂದು ಹಾಕಿ ಬಂದ್ನಲ್ಲ ನಿನ್ನೆ, ಅದು ಮಷಿನ್ಗೆ ಹಾಕಿದ್ದೆ, ಬೇಗ ಒಣಗುತ್ತೆ ಬಿಡಿ. ಇವನ ಕೈಯಿಂದ ತೊಳೆದ್ನಲ್ಲ, ತೊಳೆದ ತಕ್ಷಣ ಇನ್ನು ಒಣಗೋದು ಕಷ್ಟ ಅಂತ ಹೇಳಿ ಒಂದು ಅರ್ಧ ಗಂಟೆ ಮಷಿನ್ಗೆ ಹಾಕ್ಬಿಡೋಣ, ಕಂಫರ್ಟ್ ಹಾಕಿ ಸ್ವಲ್ಪ ಸ್ವಲ್ಪ ಡ್ರೈ ಆಗಿಬಿಡುತ್ತೆ, ಒಣಗಾಕಕ್ಕೆ ಚಿಂತೆ ಇರಲ್ಲ ಅಂಥೇಳಿ ಮಷಿನ್ಗೆ ಹಾಕ್ಕೊಬಿಟ್ಟೆ. ತೊಳೆದಿದ್ನಲ್ಲ ಕೈಯಿಂದ, ಜಸ್ಟ್ ಸ್ಪಿನ್ ಡ್ರೈಗೋಸ್ಕರ ಅಷ್ಟೇ ಹಾಕಿ ಕಂಫರ್ಟ್ ಹಾಕೋಣ ಅಂದ್ಕೊಂಡೆ. ಬಟ್ ಡ್ರೈಗೆ ಹಾಕಿದರೆ ಕಂಫರ್ಟ್ ತೊಗೊಳ್ಳಲ್ಲ ಅದು ಅನ್ನೋ ಕಾರಣಕ್ಕೆ ಒಂದು 15 ಮಿನಿಟ್ಸ್ ಹಾಕಿದೆ. ಸರ್ಫ್ ಗಿರ್ಫ್ ಏನು ಹಾಕಿರಲಿಲ್ಲ, ಜಸ್ಟ್ ಕಂಫರ್ಟ್ ಒಂದು ಹಾಕಿ ಆಮೇಲೆ ಒಂದು ಸ್ವಲ್ಪ ಅದೇ 15 ಮಿನಿಟ್ಸ್ ಹಾಕಿದ್ರೂ ಕ್ಲೀನ್ ಆಗಲಿ ಅನ್ನೋ ಕಾರಣಕ್ಕೇ ಇನ್ನೊಂದು ಸ್ವಲ್ಪ ಹಾಕ್ಬಿಡೋಣ ಸರ್ಫ್ ಅಂತಲೂ ಹಾಕಿಬಿಟ್ಟೆ ಮತ್ತು ಅದನ್ನು ಕೂಡ. ಸೊ ಹಾಕಿ ಅದನ್ನೊಂದು 15 ಮಿನಿಟ್ಸ್ ಬಿಟ್ಟೆ. ಅದೆಲ್ಲ ಆದಮೇಲೆ ಈ ಬಟ್ಟೆನೂ ಕೂಡ ತಗೋ ಹೋಗಿ ಮೇಲೆ ಒಣಗಿ ಹಾಕಿ ಬಂದೆ. ನೋಡಿ, ವೈಟ್ ಕಲರ್ ಬಟ್ಟೆ ತುಂಬ ಕ್ಲೀನಾಗಿದ್ದು ವ್ಯಾನಿಷಿಗೆ, ಬಟ್ ಕಲೆ ಒಂದು ಲೈಟಾಗಿತ್ತಷ್ಟೇ. ಫೈನಲಿ ಇಷ್ಟು ಇಷ್ಟು ವೈಟ್ ಕಲರ್ ಇದ್ವು, ಇಷ್ಟು ತೊಳೆದು ಹಾಕಿ ಯಥಾಸ್ಥಿತಿ. ಮತ್ತು ಮಧ್ಯಾಹ್ನಕ್ಕೆ ಏನಾದ್ರು ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇಡ್ಲಿ ಇತ್ತು, ಅದೇ ಇಡ್ಲಿನೇ ತಿನ್ನೋಕ್ಕೆ ಬೇಜಾರಾಗುತ್ತಲ್ಲ, ಚಟ್ನಿ ಸಾಂಬಾರು ಇದ್ರೂ ಆರಿದ ಇಡ್ಲಿ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಇಡ್ಲಿ ಒಗ್ಗರಣೆ ಹಾಕೊಂಡ್ರಾಯ್ತು ಅಂಥೇಳಿ. ಸೊ ಚಿಕ್ಕ ಚಿಕ್ಕದಾಗಿ ಇಡ್ಲಿ ಕಟ್ ಮಾಡಿಕೊಂಡೆ. ಇಡ್ಲಿ ಕಟ್ ಮಾಡಿಕೊಂಡು ಟೊಮ್ಯಾಟೊ, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ತೊಗೊಂಡು ಸ್ವಲ್ಪ ಆಯಿಲ್ ಹಾಕಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೆ. ಅದ್ರ ಮೇಲೇ ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿದ್ದೆ, ಹಿಡಿದು ಬಿಡಲಿ ಫಸ್ಟೇ ಒಂದು ಸ್ವಲ್ಪ, ಆಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕಿರ್ತೇನಲ್ಲ ಅಂತಂದು. ಸೊ ಮಾಮೂಲಿ ಜೀರಿಗೆ, ಸಾಸಿವೆ, ಇಂಗು, ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮ್ಯಾಟೊ ಹಾಕಿ ಆಮೇಲೆ ಒಂದು ಸ್ವಲ್ಪ ಅದು ಫ್ರೈ ಆಗೋವರೆಗೂ ಬಿಟ್ಕೊಂಡು ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಇದಕ್ಕೆ ನಾನು ಬೇರೆ ಯಾವ ಮಸಾಲಾನ ಯೂಸ್ ಮಾಡಿಲ್ಲ, ಮ್ಯಾಗಿ ಮಸಾಲ ಅಂಥೇಳಿ ಬರುತ್ತೆ ನೋಡಿ, ಆ ಮಸಾಲೆ ಯೂಸ್ ಮಾಡಿದೆ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಈ ಥರ ಫ್ರೈ ಐಟಮ್ಸ್ ಏನು ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಈಗ ಹೂಕೋಸಾಗಲಿ, ಅದು ಫ್ರೈ ಫ್ರೈ ಒಣ ಒಣ ಮಾಡ್ತೇವಲ್ಲ ಅದು, ಬೀನ್ಸು, ಸೊ ಅಂಥವಕ್ಕೆಲ್ಲ ಈ ಮ್ಯಾಗಿ ಮಸಾಲ ಯೂಸ್ ಮಾಡ್ತೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಒಂಥರ. ನಾ ಮ್ಯಾಗಿ ತಿನ್ನಲ್ಲ, ಜಸ್ಟ್ ಅದ್ರ ಫ್ಲೇವರ್, ಅದು ಮಸಾಲನಾದರೂ ಚೆನ್ನಾಗಿರುತ್ತೆ ತಿನ್ನು ಅಂತಿದ್ರು ರಾಜು, ಹಾಗಾಗಿ ಮಸಾಲೆ ಯೂಸ್ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ, ಆ್ಯಕ್ಚುಲಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಮತ್ತು ಆ ಇಡ್ಲಿಗೂ ನಾನು ಖಾರದ ಪುಡಿ ಹಾಕಿದ್ದೇನಲ್ಲ, ಸೊ ಹಂಗಾಗಿ ಸ್ವಲ್ಪ ಖಾರದ ಪುಡಿ ಹಾಕಿದೆ. ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದೆ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಬಾಯಲ್ಲಿ ಟೇಸ್ಟು ಅಂಥೇಳಿ. ಆಮೇಲೆ ಒಗ್ಗರಣೆಗೆ ಅಂತ ರೆಡಿಯಾಗಿತ್ತೆಲ್ಲ. ಸೊ ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಇಡ್ಲಿ ಹಾಕಿ ಇಡ್ಲಿ ಒಗ್ಗರಣೆ ಹಾಕ್ಕೊಂಡೆ. ಒಂಥರ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹಿಂದಿದವರೆಲ್ಲ ಮಾಡ್ತಾರೆ, ಇವರು ಸೇಟುಗಳೆಲ್ಲ ಮಾಡ್ತಾರೆ ಕಮಂಡ್ ಅಂತ ಹೇಳಿ. ಸೊ ಆ ಫ್ಲೇವರ್ ಆ ಟೇಸ್ಟ್ ಬರುತ್ತಿದ್ದು. ಅದಾದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಫೈನಲಿ ಇಡ್ಲಿ ಒಗ್ಗರಣೆ ರೆಡಿ ಆಯಿತು. ಜೊತೆಗೆ ಕಾಯಿ ಚಟ್ನಿನೂ ಇತ್ತು, ಫ್ರಿಜ್ಜಿಗೆ ಇಟ್ಟಿದ್ದೆ ಬೆಳಗ್ಗಿದೆ. ಸೊ ಅದನ್ನ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೊ ಬೆಳಗ್ಗಿಂದನೂ ಬಟ್ಟೆ ಒಂದು ರಾಶಿ ಇತ್ತಲ್ಲ, ಎಲ್ಲ ಬಟ್ಟೆನೂ ಒಂದು ರೌಂಡ್ ಮಡ್ಚಿಟ್ಬಿಡೋಣ ಫಸ್ಟು, ಮುಗಿದ್ಬಿಡುತ್ತೆ ಫುಲ್ ಡೇ. ನೋಡಿ ಇಲ್ಲಿ ಹೆಣ್ಮಕ್ಳು ಮನೇಲಿ ಏನು ಮಾಡ್ತಾರೆ ಅಂತ ಅನಿಸುತ್ತೆ. ಎಲ್ಲ ಕೆಲಸ ಮಾಡೋದ್ರಲ್ಲೇ ಸಂಜೆ ಆಗೋಗ್ಬಿಡುತ್ತೆ. ಇನ್ನೂ ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಪಾತ್ರೆ ತೊಳೆದು ಕಸ ಗುಡಿಸೋದು ಅವು ಯಾವನ್ನೂ ಶೇರ್ ಮಾಡಿಲ್ಲ. ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನವೂ ಕೆಲಸನೇ ಹೊಣಾಗ್ಬಿಡುತ್ತೆ ನಮಗೆ. ಮನೇಲಿ ನಾವೇನು ಖಾಲಿ ಇರೋದೇ ಇಲ್ಲ ಬಿಡಿ, ಹಾಗಾಗುತ್ತೆ. ಸೊ ನನ್ನ ಇವತ್ತಿನ ರೊಟೀನ್ ಹೀಗಿತ್ತು. ಡೈಲಿ ರೊಟೀನ್ ನಂದು ಹೀಗೆ ಇರುತ್ತೆ. ಸೊ ವಿಡಿಯೋ ಏನಾದ್ರಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಹೀಗಿರುತ್ತೆ ನನ್ನ ಡೈಲಿ ರೊಟೀನ್. ಮತ್ತು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ ಎಲ್ಲರೂ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸುಮಾರು ಜನ ನೋಡ್ತಾರೆ, ಬಟ್ ನೋಡಿದ್ರೂ ಲೈಕ್ ಮಾಡ್ತಿಲ್ಲ. ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದ್ರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದರೂ ಒಂದು ಲೈಕ್ ಕೊಡೋಕ್ಕೆ ಯಾಕೆ ಅಷ್ಟು ಚಿಂತೆ ಮಾಡ್ತೀರ ಜನಗಳೇ ಅಲ್ವಾ? ಒಂದು ಲೈಕ್ ಒತ್ತಿ, ಏನಾಗೋದಿಲ್ಲ, ಬೆರಳಿಗೆ ಎಕ್ಸಸೈಸ್ ಆದಂಗೆ ಆಗುತ್ತೆ. ಜಸ್ಟ್ ಮೊಬೈಲ್ ಮೇಲೆ ಈಗ ಟಚ್ ಮಾಡಿ ಲೈಕ್ ಅನ್ನೋ ಬಟನ್ ಮೇಲೆ ಲೈಕ್ ಆಗುತ್ತೆ. ಪಕ್ಕದಲ್ಲೇ ಕೆಳಗಡೆನೇ ಒಂದು ಕಮೆಂಟ್ ಬಾಕ್ಸ್ ಇರುತ್ತೆ, ಏನಾದರೂ ಒಂದು ಟೈಪ್ ಮಾಡಿ, ಕೈಗೆ ಎಕ್ಸಸೈಸ್ ಆದಂಗೆ ಆಗುತ್ತೆ. ಸೊ ಮಾಡ್ತೀರಲ್ಲ, ಮಾಡಬೇಕು, ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಈ ಥರ ಇರುತ್ತೆ ನನ್ನ ದಿನಚರಿ.